ಒಮ್ಮೆ ಹೇಳಿದ್ದನ್ನ ಮತ್ತೆ ಪುನರಾವರ್ತಿಸಿ ಅಂದ್ರೆ ಯಾರಾದರೊಮ್ಮೆ ತಡವರಿಸಿಯೇ ತಡವರಿಸ್ತಾರೆ. ಆದ್ರೆ ಮಂಗಳೂರಿನಲ್ಲೊಬ್ಬ ಪುಟ್ಟ ಪೋರ 16 ಮಂದಿ ಹೇಳುವ ಕೇಳುವ ವಿಷಯಗಳನ್ನಷ್ಟನ್ನು ನೆನಪಿಟ್ಟುಕೊಂಡು ಅದನ್ನು ಮತ್ತೆ ಪುನರುಚ್ಚರಿಸಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲೆ ಬರೆದಿದ್ದಾನೆ. ಹೌದು, ಮಂಗಳೂರಿನ ಸ್ವರೂಪ ಅಧ್ಯಯನ ಕೇಂದ್ರದ ವಿದ್ಯಾರ್ಥಿ ಅನ್ವೇಶ್ ರಾವ್ 16 ಮಂದಿ ನೀಡಿರುವ 15 ವಿಷಯಗಳನ್ನ ಏಕಕಾಲದಲ್ಲಿ ನೋಡಿ, ಕೇಳಿ, ಗಮನಿಸಿ, ಮನನ ಮಾಡಿ ಸ್ಮರಣಶಕ್ತಿಯಿಂದಲೇ ಷೋಡಷಾವಧಾನದಲ್ಲಿ ದಾಖಲೆ ಬರೆದಿದ್ದಾನೆ. ಪುಸ್ತಕಗಳ ಹೆಸರುಗಳು, ಪ್ರಶ್ನೆಗಳು, ಸಂಖ್ಯೆಗಳು, ವಸ್ತುಗಳ ಚಿತ್ರಗಳ, ಹಾಡುಗಳ ಹೆಸರು, ಗಂಟೆ ಶಬ್ದಗಳು, ಕ್ರಿಯೇಟಿವ್ ಆರ್ಟ್, ಎರಡೂ ಕೈಗಳಿಗೂ ಯೋಚನೆಗಳಿಗೂ ನಿರಂತರ ಕೆಲಸ. ಅದೇ ರೀತಿ Rubics Cube ಪರಿಹರಿಸಿಕೊಂಡು ಕಾಳುಗಳನ್ನು ಎಣಿಸುತ್ತಾ ಮಧ್ಯೆ ಮಧ್ಯೆ ಪ್ರವೇಶ ಮಾಡಿ ಕಿರಿಕಿರಿ ಮಾಡುವ ಅಧಿಕ ಪ್ರಸಂಗಿಯನ್ನ ಸಹಿಸಿಕೊಂಡು 16 ವಿಷಯಗಳ ಅಂಶಗಳನ್ನ ನೆನಪಿಟ್ಟುಕೊಂಡು ದಾಖಲಿಸುವ ಮೂಲಕ ಅನ್ವೇಶ್ ಅದ್ಭುತ ಸಾಧನೆಗೈದು ದಾಖಲೆ ಬರೆದಿದ್ದಾನೆ. ಸ್ವರೂಪ ಅಧ್ಯಯನ ಕೇಂದ್ರದ ಗೋಪಾಡ್ಕರ್ ಅವರ ಮಾರ್ಗದರ್ಶನದಲ್ಲಿ ಈ ಚಾಕಚಕ್ಯತೆಯನ್ನ ಮೈಗೂಡಿಸಿಕೊಂಡಿದ್ದಾನೆ ಅನ್ವೇಶ್.
India book of record ಭಾಳ ದೊಡ್ಡ ಸಾಧನೆ ಅದು ಅವನಿಂದ. ಯಾಕೆಂದರೆ ಅದಕ್ಕಾಗಿ ತುಂಬ ಅಭ್ಯಾಸ ಮಾಡಿದ್ದಾನೆ. ಕಳೆದ ಒಂದು ವರ್ಷದಿಂದ ಮೆಮೊರಿಯ ಬಗ್ಗೆ ಅಭ್ಯಾಸ ಮಾಡ್ತಾನೆ. ನೆನಪಿನ ಒಂದು 10 ತಂತ್ರಗಳ ಮೂಲಕ ಅದನ್ನು ಅಭ್ಯಾಸ ಮಾಡ್ತಾ ಮಾಡ್ತಾ ಈ ಹಂತಕ್ಕೆ ತಲುಪಿದ್ದಾನೆ. ಆರಂಭದಲ್ಲಿ ಒಬ್ಬರು ಶಿಕ್ಷಕರು ಪಾಠ ಮಾಡಿದರೆ ನೆನಪಿಟ್ಟುಕೊಳ್ಳಿಕ್ಕೆ ಕಷ್ಟಪಡ್ತಾ ಇದ್ದ. ನಾವು ಅದನ್ನು ಅಭ್ಯಾಸ ಮೆಮೊರಿಯ ತಂತ್ರಗಳಲ್ಲಿ ಬೆಳೆಸಿದ ಮೇಲೆ, ಅದು ಡೆವಲಪ್ ಆದ ಮೇಲೆ ಇಬ್ಬರು ಟೀಚರ್ಸನ್ನು ಒಟ್ಟಿಗೆ ಪಾಠ ಮಾಡಿಸ್ತಾ ಇದ್ದೆವು. ಇಬ್ಬರಿಗೂ ಒಟ್ಟಿಗೆ ನೋಟ್ಸ್ ಬರಿತಾ ಇದ್ದ ಎರಡು ಕೈಯಲ್ಲಿ. ಆನಂತರ 4 ಟೀಚರ್ಸ್, ಆಮೇಲೆ 8 ಟೀಚರ್ಸ್, ಮತ್ತು ಏಕಕಾಲಕ್ಕೆ 16 ಟೀಚರ್ಸನ್ನು ಒಟ್ಟಿಗೆ ಕೊಟ್ಟು ಅವರಿಗೆಲ್ಲರಿಗೂ ಉತ್ತರ ಕೊಡುವ ಹಾಗೆ ಪ್ರಾಕ್ಟೀಸ್ ಆಯಿತು. ಸಾಮರ್ಥ್ಯ ಬರೀ ಅದು ಮಾತ್ರ ಅಲ್ಲ, ಅವನಲ್ಲಿರುವಂಥ ಸಾಮರ್ಥ್ಯಗಳು ಇನ್ನಷ್ಟು ಅನೇಕ ಪ್ರತಿಭೆಗಳಿವೆ. ಈಗ 9ನೇ ತರಗತಿಯಲ್ಲಿದ್ದಾನೆ. ಅದರ 9ನೇ ತರಗತಿಯ ಪೋರ್ಷನ್ ಮುಗಿಸ್ಕೊಂಡು 10ನೇ ತರಗತಿಯ ಪೋರ್ಷನನ್ನು ಕೂಡ ಮುಂದಿನ ತಿಂಗಳಲ್ಲಿ ಪೂರ್ಣ ಮುಗಿಸ್ಕೊಂಡು ಅದರ ಮೂಲಕ ಕೂಡ ದಾಖಲೆ ಮಾಡಲಿಕ್ಕಿದ್ದಾನೆ. ಒಂದು ಗ್ಲೋಬಲ್ಲಿ ಅವನು ಚಿತ್ರದ ಮೂಲಕ ಪೂರ್ತಿ ನೋಟ್ಸನ್ನು ಚಿತ್ರದ ಮೂಲಕ ಅದರಲ್ಲಿ ಹಾಕ್ತಾನೆ. ಹಾಗಾಗಿ ಈ ವರ್ಷವೇ 10ನೇ ಕ್ಲಾಸ್ ಪೋರ್ಷನ್ ಮುಗಿಸ್ಕೊಂಡು ಅದನ್ನು ಒಂದು ಒಟ್ಟು 8-10 ವಿಶ್ವ ದಾಖಲೆಗೆ ಸಿದ್ಧ ಆಗ್ತಾ ಇದ್ದಾನೆ. ಸಾಮರ್ಥ್ಯ ಅವನಿಗೆ ಬಹಳ ಅಗಾಧವಾದ ಶಕ್ತಿ, ನೆನಪು ಶಕ್ತಿ ಈಗ ಬಹಳ ಡೆವಲಪ್ ಆಗಿದೆ.
ಉಪ್ಪಿನಂಗಡಿಯ ಇಂದ್ರಪ್ರಸ್ಥ ವಿದ್ಯಾಲಯದಲ್ಲಿ ಪ್ರಾಥಮಿಕ ಶಿಕ್ಷಣ ಪಡೆದ ಅನ್ವೇಶ್ ಸದ್ಯ ಸ್ವರೂಪ ಅಧ್ಯಯನ ಕೇಂದ್ರದಲ್ಲಿ 9ನೇ ತರಗತಿ ಅಭ್ಯಸಿಸುತ್ತಿದ್ದಾನೆ. ಪಠ್ಯದೊಂದಿಗೆ ಶಾಸ್ತ್ರೀಯ ಸಂಗೀತ, ಸುಗಮ ಸಂಗೀತ, ಮಿಮಿಕ್ರಿ, ಬೀಟ್ ಬಾಕ್ಸ್, ನೆನಪು ಶಕ್ತಿಯ ಪ್ರತಿಭಾ ಪ್ರದರ್ಶನ, ವಯೋಲಿನ್ ಜೊತೆಗೆ ಚಿತ್ರಕಲೆಯಲ್ಲೂ ಕರಗತ ಮಾಡಿಕೊಂಡಿದ್ದಾನೆ.
ನಮಸ್ತೆ, ನಾನು ಅನ್ವೇಷ್ ಅಂಬೆಕಲ್ಲು.
ನಾನು ಫಸ್ಟಿಗೆ ಸ್ವರೂಪ ಅಧ್ಯಯನ ಕೇಂದ್ರಕ್ಕೆ ಕಳಿಸಿದ ಅಪ್ಪ ಅಮ್ಮನಿಗೆ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಎಲ್ಲ ಕ್ಷೇತ್ರಗಳನ್ನು ನನ್ನನ್ನು ಬೆನ್ನೆಲುಬಾಗಿ ನಿಂತ ಸ್ವರೂಪ ಶಿಕ್ಷಣ ಮತ್ತು ಗೋಪಾಳ್ಕರ್ ಸರ್, ಸುಮಂಗಲ ಮ್ಯಾಮ್, ಆದ್ಯಕ್ಕನಿಗೆ ತುಂಬ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂದರೆ ಅವರಿಂದ ನನಗೆ ಈ ಸ್ಥಾನ ಸಿಕ್ಕಲಿಕ್ಕೆ ಆಯಿತು. ಅಂದರೆ ಮೊದಲು ನಾನು ಡೈರೆಕ್ಟ್ ಷೋಡಶಾವಧಾನ ಮಾಡಿದ್ದಲ್ಲ, ಫಸ್ಟಿಗೆ ಅಷ್ಟಾವಧಾನ, ಮತ್ತು ದಶಾವಧಾನ, ಮತ್ತು ತ್ರಯೋದಶಾವಧಾನ, ಮತ್ತು ಷೋಡಶಾವಧಾನ ಪ್ರಾಕ್ಟೀಸ್ ಮಾಡಿದ್ದು. ಅಂದರೆ ಒಂದೊಂದು ಶೋಗೆ ಬೇರೆ ಬೇರೆ ಕಡೆ ಹೋಗ್ತಿದ್ವಿ. ಅಲ್ಲಿ ಸರ್ ನನಗೆ ಧೈರ್ಯ ಕೊಟ್ಟಿದ್ದು, ಅಂದರೆ ಎಲ್ಲರ ಮುಂದೆ ನಾಚಿಕೆ ಇಲ್ಲದೆ ಹೇಗೆ ಕೊಡೋದು, ನಾಚಿಕೆ ಎಲ್ಲ ಬಿಡಿಸಿದರು. ಮತ್ತು 1ರಿಂದ 7ನೇ ತರಗತಿವರೆಗೆ ನಾನು ಇಂದ್ರಪ್ರಸ್ಥ ವಿದ್ಯಾಲಯ ಉಪ್ಪಿನಂಗಡಿಯಲ್ಲಿ ಓದಿದ್ದೆ. ಮತ್ತು 8ನೇ ಕ್ಲಾಸಿಗೆ ಇಲ್ಲಿ ಸೇರಿದ್ದು ನಾನು. ಅಲ್ಲಿ ಮತ್ತು ಈಗ ಇದರೊಟ್ಟಿಗೆ ಸುಗಮ ಸಂಗೀತ, ಶಾಸ್ತ್ರೀಯ ಸಂಗೀತ ಮತ್ತು ವಯಲಿನ್ ಕಲಿತಿದ್ದೇನೆ. ಸುಗಮ ಸಂಗೀತ ಹಾಗೂ ಶಾಸ್ತ್ರೀಯ ಸಂಗೀತ ಗುರುಗಳಾದ ಶ್ರೀ ಕೃಷ್ಣಾಚಾರ್ ಮತ್ತು ವಯಲಿನ್ ಗುರುಗಳಾದ ವಿಶ್ವಾಸ್ ಕೃಷ್ಣ ಅವರಿಗೆ ಧನ್ಯವಾದ ಹೇಳಿ, ಮತ್ತು ಇಷ್ಟುವರೆಗೆ ಕಲಿಸಿದ, ನಮ್ಮನ್ನು ಬೆಳೆಸಿದ ಇಂದ್ರಪ್ರಸ್ಥ ವಿದ್ಯಾಲಯ ಎಲ್ಲ ಶಿಕ್ಷಕರಿಗೆ ಧನ್ಯವಾದ ಹೇಳ್ತೇನೆ. ಮತ್ತು ಇನ್ನಷ್ಟು ಸಾಧನೆಗಳು ಮಾಡಲಿಕ್ಕೆ ಸ್ವರೂಪ ನನ್ನನ್ನು ಬೆಂಬಲ ನೀಡ್ತಿದೆ. ಮತ್ತು ಇನ್ನೂ 10 ವರ್ಲ್ಡ್ ರೆಕಾರ್ಡನ್ನು ಮಾಡ್ತೇನೆ ನಾನು. ಅದಕ್ಕೆ ಇಷ್ಟೆಲ್ಲ ಸಹಕರಿಸಿರುವ ಗೋಪಾಳ್ಕರ್ ಸರಿಗೆ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅನ್ವೇಷ್ ಅಂಬೆಕಲ್ಲು ಸುಳ್ಯ ಮೂಲದ, ಸದ್ಯ ಬಂಟ್ವಾಳದ ಮೇಲ್ಕಾರ್ ನಿವಾಸಿ ಇಂಜಿನಿಯರ್ ಮಧುಸೂದನ್ ಅಂಬೆಕಲ್ಲು ಹಾಗೂ ಶಿಕ್ಷಕಿ ತೇಜಸ್ವಿನಿ ಅಂಬೆಕಲ್ಲು ಅವರ ಪುತ್ರ. ಇದೀಗ ಈತ 9ನೇ ತರಗತಿಯ ವಿಷಯದೊಂದಿಗೆ 10ನೇ ತರಗತಿ ಪಠ್ಯವನ್ನ ಒಂದೇ ತಿಂಗಳಲ್ಲಿ ಅಭ್ಯಾಸ ಮಾಡಿ ಮುಗಿಸಿ 10 ವಿಶ್ವ ದಾಖಲೆಯ ಸಾಧನೆಗಳನ್ನ ಮಾಡುವ ಸಿದ್ಧತೆಯಲ್ಲಿದ್ದಾನೆ. ಅನ್ವೇಷಣ ಸಾಧನೆಗೆ ಸ್ವರೂಪ ಅಧ್ಯಯನ ಕೇಂದ್ರದ ಗೋಪಾಡ್ಕರ್, ಸುಮಾಡ್ಕರ್, ಆದಿ ಸ್ವರೂಪ ಹಾಗೂ ಹೆತ್ತವರು ಬೆನ್ನೆಲುಬಾಗಿ ನಿಂತಿದ್ದಾರೆ.
ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸುಂದರಧರ ಪಿನಾಕಧರ ಹರ.
Ready, start.
94837726237.
Rehearsal.
9863222.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.